ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ಸದ್ಯ ರಾಜ್ಯ ರಾಜಕಾರಣದಲ್ಲಿ muda ಹಗರಣ ದೊಡ್ಡ ಸಂಚಲನವನ್ನೇ ಸೃಷ್ಟಿಸಿಬಿಟ್ಟಿದೆ. ಮುಖ್ಯಮಂತ್ರಿ siddaramaiah ಅವರ ಕುರ್ಚಿ ಅಲ್ಗಾಡ್ತಾ ಇದೆ. ವಿಪಕ್ಷಗಳ ಒತ್ತಡ, ಆರೋಪಗಳಿಗೆ ಸಿದ್ದು ಸೆಡ್ಡು ಹೊಡೆದು ನಿಲ್ಲುತ್ತಲೇ ಇದ್ದಾರೆ. ಆದರೆ ಈ ಹೋರಾಟ ಅದೆಷ್ಟು ದಿನ ನಡೆಯುತ್ತೆ ಅನ್ನೋದು ಸದ್ಯದ ಪ್ರಶ್ನೆ. siddaramaiah ಅವರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸೋದು congressಗೆ ಕೂಡ ಅಷ್ಟು ಸುಲಭದ ಮಾತಲ್ಲ. congress ಅಸ್ತಿತ್ವ ಮತ್ತು ಸರ್ಕಾರದ ಸುಭದ್ರತೆ ವಿಚಾರ ಕೂಡ ಇದಾಗಿದೆ. ಈಗ siddaramaiah ವಿರುದ್ಧದ ಆರೋಪದ ಬೆನ್ನಲ್ಲೇ congress ಅಧ್ಯಕ್ಷ ಅಂದರೆ ಎಐಸಿಸಿ ಅಧ್ಯಕ್ಷ Mallikarjuna kharge ಮತ್ತು ಸಚಿವ mb patil ವಿರುದ್ಧ ಕೂಡ ಅಕ್ರಮದ ಆರೋಪ ಕೇಳಿ ಬರ್ತಾ ಇದೆ. ಎಸ್ ಸ್ನೇಹಿತರೆ, muda ಹಗರಣದ ಮಾದರಿಯಲ್ಲೇ ಮತ್ತೊಂದು ದೊಡ್ಡ ಹಗರಣ ಈಗ ರಾಜಭವನದ ಕದ ತಟ್ಟಿದೆ. congress ಕುಟುಂಬ ಸಚಿವ mb patil ಹೆಸರು ಈ ಅಕ್ರಮದಲ್ಲಿ ತಳುಕು ಹಾಕಿಕೊಂಡಿದೆ ಅಂತ ಹೇಳ್ಬೋದು. ಈ ಹಿಂದೆ ದಾಖಲಾಗಿದ್ದಂಥ ಒಂದು ಖಾಸಗಿ ದೂರನ್ನ ಹಿಡಿದು ಬಿಜೆಪಿ ರಾಜ್ಯಸಭಾ ಸದಸ್ಯ ಲೆಹರ್ ಸಿಂಗ್ ರಾಜ್ಯಪಾಲರನ್ನ ಭೇಟಿಯಾಗಿದ್ದಾರೆ. ಹೀಗಾಗಿ congress ಪಾಳೆಯದಲ್ಲಿ ಮತ್ತಷ್ಟು ನಾಯಕರಿಗೆ ಪ್ರಾಸಿಕ್ಯೂಷನ್ ಭೂತ ಬೆನ್ನತ್ತುತ್ತ ಅನ್ನೋದು ಸದ್ಯದ ಕುತೂಹಲ, ಸದ್ಯದ ಪ್ರಶ್ನೆ. ಈ ಬಗ್ಗೆ ಹೇಳ್ತೀನಿ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಿಮ್ಮ ಸಪೋರ್ಟ್ ಜೊತೆಗಿರಲಿ ಸ್ನೇಹಿತರೆ. ಹೌದು, ಮೈಸೂರು ನಗರಾಭಿವೃದ್ಧಿ ಇಲಾಖೆ ಅಕ್ರಮ ನಿವೇಶನ ಹಂಚಿಕೆ ಪ್ರಕರಣ ಸಿಎಂಗೆ ಇನ್ನಿಲ್ಲದಂತೆ ಕಾಡ್ತಾ ಇದೆ. siddaramaiah ಅವರಿಗೆ ಕಾನೂನು ಸಂಕಷ್ಟವನ್ನ ತಂದೊಡ್ಡಿದೆ. ಈಗ ಅಂತಹದ್ದೇ ಮಾದರಿಯಲ್ಲಿ ಮತ್ತೊಂದು ಹೊಸ ಹಗರಣ ರಾಜ್ಯ ಸರ್ಕಾರಕ್ಕೆ ಕಂಟಕವಾಗುವಂತಹ ಸಾಧ್ಯತೆ ಇದೆ. ಆ ನಿಟ್ಟಿನಲ್ಲಿ ಚರ್ಚೆ ನಡೆಯುತ್ತಿದ್ದು, ಮಾಧ್ಯಮಗಳಲ್ಲಿ ಕೂಡ ಬಹಳ ದೊಡ್ಡ ಮಟ್ಟಿನ ಸುದ್ದಿ ಸದ್ದು ಮಾಡಲಾರಂಭಿಸ್ತಾ ಇದೆ ಹಂತ ಹಂತವಾಗಿ. ಎಐಸಿಸಿ ಅಧ್ಯಕ್ಷ Mallikarjuna kharge, ಸಚಿವ Priyank kharge ಹಾಗೂ mb patil ವಿರುದ್ಧ ಅಕ್ರಮ ಆಸ್ತಿ ಪರಾಭಾರೆ ಪ್ರಕರಣ ಈಗ ರಾಜಭವನ ಅಂಗಳಕ್ಕೆ ಎಂಟ್ರಿ ಕೊಟ್ಟಿದೆ. ಈಗಾಗಲೇ ಇದೇ ವಿಚಾರಕ್ಕೆ ಖಾಸಗಿ ದೂರು ಕೂಡ ದಾಖಲಾಗಿದೆ. ಆದ್ರೀಗ ಇದೇ ದೂರಿನ ಅನ್ವಯ ಬಿಜೆಪಿ ನಾಯಕ congress ಮೂಲ ಬುಡವನ್ನೇ ಹಿಡಿದು ಅಲ್ಲಾಡಿಸಲು ಸಜ್ಜಾಗ್ತಾ ಇದ್ದಾರೆ. ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಅವರನ್ನ ಭೇಟಿಯಾಗಿ ಅಕ್ರಮದ ತನಿಖೆಗೆ ಒತ್ತಾಯಿಸಿದ್ದಾರೆ. ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡುವಂತೆ ಅವರು ಮನವಿಯನ್ನ ಮಾಡಿದ್ದಾರೆ. muda ಅಕ್ರಮದ ಮಾದರಿಯಂತೆ ಇದೂ ಕೂಡ ಬಹುದೊಡ್ಡ ಹಗರಣ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಏನಿದು ಕೆಐಎಡಿಬಿ ಹಗರಣ ಅಂತ ನೋಡೋದಾದ್ರೆ, ಬೆಂಗಳೂರಿನ ಏರೋಸ್ಪೇಸ್ ಬಳಿ ಕೆಐಎಡಿಬಿಯ 5 ಎಕರೆ ಜಾಗ ಇದೆ. ಈ ಜಾಗವನ್ನ SC STಗಳಿಗೆ ನೀಡಬೇಕೆಂಬ ನಿಬಂಧನೆ ಕೂಡ ಇದೆ. ಆದರೆ ಕೆಳ ಹಂತದ ವ್ಯಕ್ತಿಗಳಿಗೆ ರಾಜ್ಯ ಸರ್ಕಾರ ಹಂಚಿಕೆ ಮಾಡಬೇಕಾಗಿದ್ದ ಅದೇ ಜಾಗವನ್ನ Mallikarjuna kharge ಕುಟುಂಬಕ್ಕೆ ನೀಡಲಾಗಿದೆ. ಸಿದ್ಧಾರ್ಥ ವಿಹಾರ್ ಟ್ರಸ್ಟ್ಗೆ ಸಚಿವ mb patil ಅವರು ಕೊಟ್ಟಿದ್ದಾರೆ. ಇದು ಸಿಎಂ ಪತ್ನಿಗೆ ಹಂಚಿಕೆ ಆದಂತೆ ಖರ್ಗೆ ಕುಟುಂಬಕ್ಕೂ ಜಾಗ ಹಂಚಿಕೆ ಆಗಿದೆ ಅಂತ ಹೇಳಲಾಗ್ತಿರುವಂತಹ ಒಂದು ಪ್ರಕರಣ, ಆರೋಪ, ಹಗರಣ ಆಗಿದೆ.
ಚಿನ್ನದಂಥ ಬೆಲೆ ಬಾಳುವ ಜಾಗವನ್ನು ಶೋಷಿತರಿಗೆ, ಬಡವರಿಗೆ ನೀಡುವ ಬದಲು ಅದೇ ಸಮುದಾಯದ ಉಳ್ಳವರಿಗೆ ನೀಡಲಾಗಿದೆ ಅನ್ನೋದು ಆರೋಪ. ಹೀಗಾಗಿ ಲೆಹರ್ ಸಿಂಗ್ ಗವರ್ನರ್ ಅವರನ್ನ ಭೇಟಿಯಾಗಿ ಚರ್ಚೆ ನಡೆಸಿದ್ದಾರೆ. Mallikarjuna kharge ಕುಟುಂಬಕ್ಕೆ ಭೂಮಿ ಹಂಚಿಕೆಯಾಗಿದ್ದು ಹೇಗೆ, ಯಾವ ಮಾನದಂಡದಲ್ಲಿ 5 ಎಕರೆ ಜಮೀನನ್ನು ನೀಡಲಾಗಿದೆ, ಈ ಬಗ್ಗೆ ನಿಷ್ಪಕ್ಷಪಾತವಾದಂಥ ಒಂದು ತನಿಖೆ ಆಗಬೇಕು ಅಂತ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಬಳಿ ಚರ್ಚೆ ನಡೆಸಿದ್ದಾರೆ. ಅಲ್ಲದೆ ಕೆಐಎಡಿಬಿ ಹಗರಣಕ್ಕೂ ಪ್ರಾಸಿಕ್ಯೂಷನ್ಗೂ ಅನುಮತಿ ನೀಡಬೇಕು ಅಂತ ಬಿಜೆಪಿ ರಾಜ್ಯಸಭಾ ಸದಸ್ಯ ಆಗ್ರಹಿಸಿದ್ದಾರೆ. muda ಅಕ್ರಮದ ಕುಣಿಕೆ ಈಗ ರಾಜ್ಯ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಿದೆ. ಈ ಮಧ್ಯೆ ಈಗ ಕೆಐಎಡಿಬಿ ಹಗರಣ ಚೆಂಡು ರಾಜ್ಯಪಾಲರ ಅಂಗಳಕ್ಕೆ ಬಿದ್ದಿದೆ. ಈಗ ಈ ಪ್ರಕರಣವನ್ನು ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಅವರು ಗಂಭೀರವಾಗಿ ಪರಿಗಣಿಸಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರಾ ಅನ್ನೋದು ಸದ್ಯದ ಕುತೂಹಲ. ಅದನ್ನು ನಾವು ಕಾದು ನೋಡಬೇಕಾಗಿದೆ.